ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪೆಟ್ರೋಲ್, ಡಿಸೇಲ್ ಹಾಗೂ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಉಡುಪಿ ಜಿಲ್ಲಾ ಯುವ ಕಾಂಗ್ರೆಸ್ ನಗರದ ಅಜ್ಜರಕಾಡು ಹುತಾತ್ಮ ಸ್ಮಾರಕದ ಬಳಿ ಪ್ರತಿಭಟನೆ ನಡೆಸಿತು. ಗ್ಯಾಸ್ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಮತ್ತೆ ಹಿಂದಿನ ಸೌದೆ ಒಲೆಯನ್ನು ಉಪಯೋಗಿಸುವ ಪರಿಸ್ಥಿತಿ ಬಂದಿದೆ ಎಂದು ಕೇಂದ್ರ ಸರ್ಕಾರವನ್ನು ಅಣಕಿಸುವ ನಿಟ್ಟಿನಲ್ಲಿ ಸೌದೆ ಒಲೆ ಮೂಲಕ ರಸ್ತೆಯಲ್ಲಿಯೇ ಚಹಾ ಮಾಡಿ ಕುಡಿದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಗೂ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಅಡುಗೆ ಮಾಡಿ ತಿನ್ಲಿಕ್ಕೂ ಕೂಡ ಅಸಾಧ್ಯವಾದಷ್ಟು ಬೆಲೆ ಏರಿಕೆಯನ್ನ ಕೇಂದ್ರದ ಮೋದಿ ಸರ್ಕಾರ ಮಾಡಿದರ ವಿರುದ್ಧ ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ.
ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್ ಮಾತನಾಡಿ, ಕೇಂದ್ರ ಸರ್ಕಾರಕ್ಕೆ ಜನಸಾಮಾನ್ಯರ ಬಗ್ಗೆ ಕಾಳಜಿ ಇಲ್ಲವಾಗಿದೆ. ಪೆಟ್ರೋಲ್, ಡಿಸೇಲ್, ಅಡುಗೆ ಅನಿಲ ಬೆಲೆ ಏರಿಸಿದ್ದು, ರಾಜ್ಯ ಬಿಜೆಪಿ ನಾಯಕರು ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ಮಾಡುತ್ತಿದ್ದಾರೆ. ಇದು ಜನಾಕ್ರೋಶ ಯಾತ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಮಾಡುತ್ತಿರುವ ಆಕ್ರೋಶ ಯಾತ್ರೆ ಎಂದು ಲೇವಡಿ ಮಾಡಿದರು.
ಮಿಸ್ಟರ್ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಜನಾಕ್ರೋಶ ಅಲ್ಲ, ಇದು ವಿಜಯೇಂದ್ರ ಅವರ ಉಳಿಯುವ ಆಕ್ರೋಶ. ಅವರು ರಾಜ್ಯಾಧ್ಯಕ್ಷರಾಗಿ ಮುಂದೆ ಉಳಿಬೇಕಾ ಬೇಡವಾ ಎಂಬ ನಿಟ್ಟಿನಲ್ಲಿ ಇದರ ಆಕ್ರೋಶವನ್ನು ಅವರು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರಾಯಶಃ ಇವರಿಗೆ ನಾಚಿಕೆ ಆಗ್ಬೇಕು. ವಿರೋಧ ಪಕ್ಷವಾಗಿ ಇವತ್ತು ಕೇಂದ್ರ ಸರ್ಕಾರ ಅದು ಎಷ್ಟೋ ಟ್ಯಾಕ್ಸಿಯನ್ನು ರಾಜ್ಯ ಸರ್ಕಾರದಿಂದ ಕಲೆಕ್ಟ್ ಮಾಡ್ತಾ ಇದೆ, ಆದ್ರೆ ಅದರ ಅರ್ಧ ಅಂಶ ಕೂಡ ವಾಪಸ್ ನಮ್ಮ ಕರ್- ಕರ್ನಾಟಕಕ್ಕೆ ಕೊಡ್ತಾ ಇಲ್ಲ. ಇವತ್ತು ಇವರು ಚುನಾವಣೆ ಚುನಾವಣೆ ಹೋಗುವಾಗ ಒಂದು ಮಾತನ್ನು ಹೇಳಿದ್ರು, ನಾವು ದಿನಸಿ ಬೆಲೆ ಐಟಮ್ ಅನ್ನು ಕಡಿಮೆ ಮಾಡ್ತೇವೆ, ಡೀಸೆಲ್ ಬೆಲೆ ಕಡಿಮೆ ಮಾಡ್ತೇವೆ, ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೇವೆ, ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೇವೆ ಅಂತ ಹೇಳಿಕೊಂಡು ಇವತ್ತು ಪುನಃ ಅಧಿಕಾರ ಪಡ್ಕೊಂಡ ನರೇಂದ್ರ ಮೋದಿ ಅವರು ಇವತ್ತು ಇಡೀ ರಾಜ್ಯದ ಜನರಿಗೆ ಏನು ಸುಳ್ಳು ಭರವಸೆ ನೀಡುವ ಅಧಿಕಾರಕ್ಕೆ ಬಂದಿದ್ದಾರೆ. ಪ್ರಾಯಶಃ ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡಬೇಕಾದ್ರೆ ಇವತ್ತು ಇಲ್ಲಿ ಒಬ್ರು ಸಂಸದರು ಇದ್ದಾರೆ, ಮಿಸ್ಟರ್ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇದ್ದಾರೆ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಐದು ಶಾಸಕರು ಇದ್ದಾರೆ. ಇವತ್ತು ಒಂದು ಬೆಲೆ ಏರಿಕೆಯ ಬಗ್ಗೆ ಇವತ್ತು ಪಾರ್ಲಿಮೆಂಟ್ ಅಲ್ಲಾಗ್ಲಿ ವಿಧಾನಸಭೆಯಲ್ಲೇ ಆಗಿ ಒಂದು ಚಕಾರ ಶಬ್ದ ಮಾತಾಡದ ಐದು ಎಂ ಎಲ್ ಎಗಳು, ಒಬ್ಬರು ಸಂಸದರು. ಇವತ್ತು ನಮ್ಮ ಉಡುಪಿಯ ಜ್ವಲಂತ ಸಮಸ್ಯೆಗಳು, ಅದು ಪರ್ಕಲ ರಸ್ತೆ ಇರ್ಬೋದು, ಇಂದ್ರಾಳಿ ರಸ್ತೆ ಇರ್ಬೋದು, ಕಲ್ಯಾಂಪುರ ರಸ್ತೆ ಇರ್ಬೋದು, ಮಲ್ಪೆ ರಸ್ತೆ ಇರ್ಬೋದು, ಅಂಬಲ್ಪಾಡಿ ರಸ್ತೆ ಇರ್ಬೋದು, ಈ ಎಲ್ಲ ರಸ್ತೆ ಉಡುಪಿಯ ನಗರ ಭಾಗದಲ್ಲಿ ಹಾದು ಹೋಗ್ತದೆ. ಇವತ್ತು ಇದರ ಬಗ್ಗೆ ಸಂಸದರಾಗರೆ ಸಂಸದರಾಗ್ಲಿ ಅಥವಾ ಶಾಸಕರಾಗರು ಇದರ ಬಗ್ಗೆ ಚಕಾರ ಸಭೆ ಪಾರ್ಲಿಮೆಂಟ್ ಆಗಲಿ ವಿಧಾನಸಭೆಯಲ್ಲಿ ಮಾತಾಡುವುದಿಲ್ಲ. ಅದು ಬಿಟ್ಟು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೋಳಿ ಅಂಕ ಆಗ್ತಾ ಇಲ್ಲ, ಈ ಕೋಳಿ ಅಂಕ ಹಾಕ್ಲಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ನಾಚಿಕೆ ಆಗಬೇಕು ಈ ಜಿಲ್ಲೆಯ ಶಾಸಕರುಗಳಿಗೆ. ಇವತ್ತು ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಆಕ್ಸಿಡೆಂಟ್ ಆಗಿದೆ, ಅದೆಷ್ಟೋ ವಿದ್ಯಾರ್ಥಿಗಳು ಸಾವಾಗಿದೆ, ಅದು ಎಷ್ಟೋ ಜಿಲ್ಲೆಯಲ್ಲಿ ಸಾವಾಗಿದೆ. ಇವತ್ತು ನಮ್ಮ ಐದು ಜ್ವಲಂತ ಉಡುಪಿ ನಗರ ಭಾಗದಲ್ಲಿ ಇರುವಂತ ರಸ್ತೆ ಕೆಟ್ಟು ಹೋಗಿ ಎಂಟು ವರ್ಷ ಆದ್ರೂ ಇವರ ಹಣೆ ಬರಕ್ಕೆ ಈ ರಸ್ತೆಯನ್ನು ಸರಿ ಮಾಡ್ಲಿಕ್ಕೆ ಇವರ ಯೋಗ್ಯತೆಯಲ್ಲಿ ಆಗ್ಲಿಲ್ಲ. ಇವತ್ತು ರಾಜ್ಯದಲ್ಲಿ ಜನ ಆಕ್ರೋಶ ಅಂತೆ, ಇದು ವಿಜಯೇಂದ್ರ ಅವರ ಉಳಿಯುವ ಆಕ್ರೋಶ ಅಂತ ಹೇಳಲಿಕ್ಕೆ ಅವರು ಬಿಜೆಪಿ ಅಧ್ಯಕ್ಷ ಆಗಿ ಮುಂದುವರಿಬೇಕಾದ್ರೆ ಅದರ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಹೊರತು ಜನರ ಬಗ್ಗೆ ಕಿಂಚಿತ್ತು ಕಾಳಜಿ ಇವರಿಗಿಲ್ಲ. ಇವತ್ತು ಇಲ್ಲಿ ಉಡುಪಿಯ ಒಬ್ಬ ಶಾಸಕರು ಇದ್ದಾರೆ, ಮಿಸ್ಟರ್ ಯಶ್ಪಾಲ್ ಸುವರ್ಣ ಅವರು. ಅವರಿಗೆ ಇಲ್ಲಿ ಉಡುಪಿಯ ಜ್ವಲಂತ ಸಮಸ್ಯೆ ಇದೆ, ಅದನ್ನು ಪಾರ್ಲಿಮೆಂಟ್ ಅಲ್ಲಿ ಅಥವಾ ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು, ಅದು ಮಾತಾಡುದಿಲ್ಲ. ಇದು ಹಿಂದುತ್ವ ಅಥವಾ ಭಾವನೆಗಳಲ್ಲಿ ಆಟ ಆಡುವಂತಹ ಪದ್ಧತಿ. ಇವತ್ತು ಕೋಳಿ ಪಡೆಯ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡ್ತಾರೆ, ಅದೆಷ್ಟೋ ವಿಷಯ ಉಡುಪಿಯ ಬಗ್ಗೆ ಅದೇ ರೀತಿ ಇದೆ. ಇವತ್ತು ಉಡುಪಿಗೆ ಮಲತಾಯ ಧೋರಣೆ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಉಡುಪಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ ಬೊಬ್ಬೆ ಹಾಕ್ತಾರೆ. ಪ್ರಾಯಶಃ ಇವತ್ತು ಬಹಳ ಉಡುಪಿ ಜಿಲ್ಲೆಯಲ್ಲಿ ಬಹಳಷ್ಟು ಗುದ್ದಲಿ ಪೂಜೆ ನಡೀತಾ ಇದೆ. ಅದೆಷ್ಟೋ ಫ್ಲೆಕ್ಸ್ ಏನು, ಅದೆಷ್ಟೋ ಬ್ಯಾನರ್ ಏನು, ಮೂವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ, ಐದು ಕೋಟಿಯ ಗುದ್ದಲಿ ಪೂಜೆ ನಡೀತಾ ಇದೆ. ನಾನು ಮಿಸ್ಟರ್ ಯಶ್ಪಾಲ್ ಸುವರ್ಣಗೆ ಕೇಳಲಿಕ್ಕೆ ಬಯಸುವುದು, ಇದು ನಿಮ್ಮ ಆಸ್ತಿ ಮಾರಿ ಗುದ್ದಲಿ ಪೂಜೆ ಮಾಡ್ತಾ ಇದ್ದೀರಾ ಅಥವಾ ಕರ್ನಾಟಕ ಸರ್ಕಾರದ ಹಣವನ್ನು ತಂದು ಗುದ್ದಲಿ ಪೂಜೆ ಮಾಡ್ತಾ ಇದ್ದೀರಾ? ಮಾತಾಡುವಾಗ ನಿಮ್ಮ ಮನೆಯ ಮಠ ಆಸ್ತಿಯನ್ನು ಮಾರಿ ಇವತ್ತು ಗುದ್ದಲಿ ಪೂಜೆ ಮಾಡಿದಾಗೆ ಮಾಡ್ತೀರಿ. ಇದು ಕೇಂದ್ರ ಸರ್ಕಾರದ ಕರ್ನಾಟಕ ಸರ್ಕಾರದ ಅನುದಾನದಿಂದ ತಾವು ಗುದ್ದಲಿ ಪೂಜೆ ಮಾಡ್ತೀರಿ ಎಂಬುದು ತಮ್ಮ ಗಮನದಲ್ಲಿ ಇರಲಿ ಅಂತ ಹೇಳಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾನು ಯುವಕ ಮಿತ್ರರಲ್ಲಿ ಇನ್ನೊಮ್ಮೆ ಕಳಕಳಿ ವಿನಂತಿ ಮಾಡುವುದು, ಉಡುಪಿಯಲ್ಲಿ ಬಹಳಷ್ಟು ಜ್ವಲಂತ ಸಮಸ್ಯೆ ಇದೆ. ಮಲ್ಪೆ ರಸ್ತೆ ಇರ್ಬೋದು, ಕಲ್ಯಾಂಪುರ ರಸ್ತೆ ಇರ್ಬೋದು, ಹಂತ ಹಂತವಾಗಿ ಈ ನಾಲ್ಕು ಬಿಜೆಪಿ ಶಾಸಕರುಗಳಿಗೆ, ಸಂಸದರುಗಳಿಗೆ ನಾವು ಯುವಕ ಕಾಂಗ್ರೆಸ್ ಮುಖಾಂತರ ಉತ್ತರ ಕೊಡಬೇಕಾಗಿ. ಹಾಗಾಗಿ ತಾವೆಲ್ಲರೂ ಒಳ್ಳೆ ಕೆಲಸ ಯಾವಾಗಲೂ ತಾವು ಮಾಡುವಾಗ ಉಡುಪಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಖಂಡಿತ ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳುತ್ತಾ ಈ ಬಿಜೆಪಿ ಸರ್ಕಾರಕ್ಕೆ ಮತ್ತೊಮ್ಮೆ ಧಿಕ್ಕಾರ ಕೊಳ್ತೇನೆ ಹೋಗ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕೀ! ಲಜ್ಜೆ ಕೆಟ್ಟ ಬಿಜೆಪಿ ಸರ್ಕಾರಕ್ಕೆ, ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ಲಜ್ಜೆ ಕೆಟ್ಟ ಬಿಜೆಪಿ ಸರ್ಕಾರಕ್ಕೆ.
ಡೌನ್ ಡೌನ್ ಜಪಡಾಲೆ ಜಪಡಾಲೆ ಜಪಡಾಲೆ.
ಲೇ ಜಪಡಾಲೆ ಜಪಡಾಲೆ ಜಪಡಾಲೆ.
ಕಾಂಗ್ರೆಸ್ ಮುಖಂಡ ಪ್ರಸಾದ್ ರಾಜ್ ಕಾಂಚನ್ ಮಾತನಾಡಿ, ಮೈಕ್ರೋ ಇಂಡಸ್ಟ್ರಿಯನ್ನು ತಳಮಟ್ಟಕ್ಕೆ ತಲುಪಿಸುವಲ್ಲಿ ಬಿಜೆಪಿ ಸರ್ಕಾರದ ಪಾಲು ಹೆಚ್ಚು ಇದ್ದು, ಹನ್ನೆರಡು ಕೋಟಿ ಜನರಿಗೆ ಉದ್ಯೋಗ ನೀಡುತ್ತೇವೆ ಎಂದು ನಿರುದ್ಯೋಗವನ್ನೇ ಹೆಚ್ಚಿಸಿದೆ. ಜನರ ಕಷ್ಟವನ್ನು ಅರಿತು ಐದು ಯೋಜನೆಯನ್ನು ತಂದು ಅವರ ಕಷ್ಟಕ್ಕೆ ಸ್ಪಂದಿಸಿದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನೇ ಟೀಕಿಸುತ್ತಿದ್ದಾರೆ. ಅರವತ್ತೆರಡು ಸಾವಿರ ಕೋಟಿ ರೈತರ ಸಾಲಮನ್ನಾ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ರೈತರ ಬಡವರ ಕಾಳಜಿಯಿದೆ ಹೊರತು ಉದ್ಯಮಿಗಳ ಸಾಲಮನ್ನಾ ಮಾಡಿ ರೈತರಿಗೆ, ಮೀನುಗಾರರಿಗೆ ಮೋಸ ಮಾಡಿದ ಬಿಜೆಪಿ ಸರ್ಕಾರಕ್ಕೆ ಸ್ವಲ್ಪವೂ ಕಾಳಜಿ ಇಲ್ಲ ಎಂದು ಹೇಳಿದರು.
ಶುರು ಮಾಡಿದೆ ಅಂತ. ನಾವು ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲಿ ಬಿಟ್ಟು ಹೋಗುವಾಗ ಗ್ಯಾಸಿನ ಬೆಲೆ ನಾಲ್ನೂರು ರೂಪಾಯಿ ಇತ್ತು. ಈಗ ಗ್ಯಾಸಿನ ಬೆಲೆ ಎಷ್ಟು? ಒಂದು ಸಾವಿರ ರೂಪಾಯಿ ಗ್ಯಾಸಿನ ಬೆಲೆ ಆಗಿದೆ. ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಸರ್ಕಾರ ಬಿಟ್ಟು ಹೋಗುವಾಗ ಪೆಟ್ರೋಲ್ನ ಬೆಲೆ ಅರವತ್ತ ನಾಲ್ಕು ರೂಪಾಯಿ ಇತ್ತು. ಈಗ ಪೆಟ್ರೋಲ್ನ ಬೆಲೆ ಎಷ್ಟು? ನೂರು ರೂಪಾಯಿ ದಿನ ಅಂತ ಕೊಟ್ಟಿದಾರಾ ಅಥವಾ ಕಾಂಗ್ರೆಸ್ ಸರ್ಕಾರ ಅಚ್ಚಾ ದಿನ ಅಂತ ಕೊಟ್ಟಿದ್ರಾ ಅಂತ ನಾವು ಇವತ್ತು ಕೇಳುವಂತ ಒಂದು ವಿಚಾರ. ನಾವಿಲ್ಲಿ ನಮ್ಮ ಸಾಕಷ್ಟು ವಿದ್ಯಾವಂತ ಹುಡುಗರು ನಮ್ಮ ಉಡುಪಿಯಿಂದ ತಮ್ಮ ಗ್ರಾಜ್ಯುಯೇಷನ್ ಮಾಡಿ ಸಾಧಾರಣ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಇವತ್ತು ತೇರ್ಗಡೆ ಹೋಗ್ತಾ ಹೊಂದ್ತಾ ಇದ್ದಾರೆ. ಅವರಿಗೆ ಕೂಡ ಒಂದು ಜಾಬ್ ಇಲ್ಲದಂತ, ಒಂದು ಕೆಲಸ ಸಿಗದಿಲ್ಲ ಅಂತ ಒಂದು ಸನ್ನಿವೇಶವನ್ನ ಇವತ್ತು ಬಿಜೆಪಿ ಸರ್ಕಾರ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸೆ. ಅದನ್ನೊಂದು ಕೆಳಗೆ ಮಟ್ಟದ ಒಂದು ಕೆಳಗೆ ಮಟ್ಟ ತಳಮಟ್ಟಕ್ಕೆ ಒಂದು ತರಿಸಿಕೊಂಡಂತ ಮಾಡಿದಂತ ಸರ್ಕಾರ ಬಿಜೆಪಿ ಸರ್ಕಾರ. ಈ ಬಿಜೆಪಿ ಸರ್ಕಾರ ನಮ್ಗೆ ಇವತ್ತು ಬೇಕಾ ಅಥವಾ ಬೇಡವಾ ಅಂತ ಇವತ್ತು ಜನರು ತೀರ್ಮಾನಿಸಬೇಕಂತ ಒಂದು ಸಮಯ ಬಂದಿದೆ. ನಮ್ಮ ಮೈಕ್ರೋ ಇಂಡಸ್ಟ್ರಿ ನಮ್ಮ ಕೆಳಮಟ್ಟಕ್ಕೆ ಹೋಗಿ ಇವತ್ತು ಸಾಧಾರಣ ಹನ್ನೆರಡು ಕೋಟಿ ಜನರಿಗೆ ಇವತ್ತು ಕೆಲಸ ಹೋದಂತಾಗೆ ಮಾಡಿ ನಮ್ಮ ಜನರ ಎಲ್ಲಾ ಇನ್ಕಮ್ ಅನ್ನ ಒಂದು ತಳಮಟ್ಟಕ್ಕೆ ಸೇರುವಂತ ಮಾಡಿದ ಸರ್ಕಾರ ಏನಂದ್ರೆ ನಾನು ಹೇಳಿದ್ರೆ ಅದು ಬಿಜೆಪಿ ಸರ್ಕಾರ ಏನಂತ ನಾವು ಹೇಳ್ತಾ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದನ್ನೆಲ್ಲ ನೋಡಿ ಕಳೆದ ಚುನ್ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ನಾವು ಯೋಜನೆಯನ್ನ ಕೊಟ್ಟು ಜನರು ಕಷ್ಟದಲ್ಲಿದ್ದಾರೆ, ಜನರ ಕಷ್ಟಕ್ಕೆ ನಾವು ಭಾಗಿಯಾಗಬೇಕು ಅಂತ ನಾವು ಐದು ಯೋಜನೆಯನ್ನ ತಂದು ನಾವು ಜನರಿಗೆ ಇವತ್ತು ನಾವು ತಲುಪಿಸ್ತಾ ಇದ್ದೇವೆ. ಇದನ್ನು ಕೂಡ ಒಂದು ಕಡೆಯಲ್ಲಿ ಟೀಕೆ ಮಾಡಿ ಏನೋ ಒಂದು ನಾವು ಪೆಟ್ರೋಲ್ಗೆ ಒಂದು ಸೆಸ್ ಜಾಸ್ತಿ ಅಂತ ಮಾಡಿದಕ್ಕೋಸ್ಕರ ನಾವು ಪೆಟ್ರೋಲ್ಗೆ ಹಣ ಜಾಸ್ತಿ ಮಾಡಿದ್ದೇವೆ, ನಾವು ಗ್ಯಾಸಿಗೆ ಹಣ ಸ್ಟೇಟ್ ಗವರ್ಮೆಂಟ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ನಾವು ಇದಕ್ಕೆ ಜನ ವಿರೋಧಿ ಸರ್ಕಾರ ಅಂತ ನೀವು ಸ್ಟ್ರೈಕ್ ಮಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗ್ತದ ಇಲ್ವಾ ಅಂತ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಗೆ ಏನಾದ್ರೂ ನಿಮ್ಗೆ ತಾಕತ್ತಿದ್ರೆ ನಮ್ಮ ದೇಶದ ಯುವ ಜನರಿಗೆ ಅವಿದ್ಯಾವಂತರ ವಿದ್ಯಾವಂತರ ಯುವ ಜನರು ಏನಿದ್ದಾರೆ ಅವರಿಗೆ ಕೆಲಸ ಸಿಗುವಂತ ಮಾಡಿ, ಅವರನ್ನು ಉದ್ಯಮಿಗಳಂತ ಮಾಡಿ. ಕಾಂಗ್ರೆಸ್ ಸರ್ಕಾರ ಇರುವಾಗ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಈ ಜೀ- ಈ ದೇಶದ ರೈತರ ಸಾಲ ಮನ್ನಾ ಮಾಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಏನ್ ಮಾಡಿದ್ರು ನರೇಂದ್ರ ಮೋದಿ ಅವರು? ನರೇಂದ್ರ ಮೋದಿ ಅವರು ಬಂದ್ರು, ಎಷ್ಟೋ ಲಕ್ಷ ಕೋಟಿ ರೂಪಾಯಿಯನ್ನ ಉದ್ಯಮಿಗಳ ಸಾಲವನ್ನ ಅವರು ತೀರಿಸಿ ಇವತ್ತು ರೈತರಿಗೆ, ಮೀನುಗಾರರಿಗೆ, ಬಡ ಜನರಿಗೆ ಒಂದು ಮೋಸ ಮಾಡಿದಂತ ಸನ್ನಿವೇಶ ನಮ್ಮ ಇಡೀ ದೇಶದಲ್ಲಿ ಇವತ್ತು ಕಾಣುವುದು ತಾವೆಲ್ಲವೂ ನಾವು ನೋಡ್ತಾ ಇದ್ದೇವೆ. ನಾವು ಇವತ್ತೊಂದು ದಿನಸಿದ್ದು ನಾವು ಇವತ್ತು ಆ, ನಾವು ಬೆಲೆ ನೋಡಿದ್ರು, ನಾವಿವತ್ತು ಪೆಟ್ರೋಲ್ ಇದು ಬೆಲೆ ನೋಡಿದ್ರು, ನಾವಿವತ್ತೊಂದು ಬಸ್ಸಿದ್ದು ಫೇರ್ ನೋಡಿದ್ರು, ನಾವು ಯಾವ್ದಾದ್ರೊಂದು ಹೋಟ್ಲಲ್ಲಿ ಚಾ ಕುಡಿಲಿಕ್ಕೂ ನೋಡಿದ್ರು, ಯಾವ ಯಾವ ಹಣದುಬ್ಬರ ಇಷ್ಟು ಏನಾಗಿದೆ ಅಂದ್ರೆ ನಾವೇನಾದ್ರೂ ಹತ್ತು ರೂಪಾಯಿ ಕೊಟ್ಟ ಚಾವನ್ನ ಇವತ್ತು ನಲ್ವತ್ತು ರೂಪಾಯಿ ಕೊಟ್ಟು ಚಹಾ ಕುಡಿಬೇಕಂತ ಒಂದು ಸನ್ನಿವೇಶ ನಮ್ಮ ಪ್ರದೇಶದಲ್ಲಿ ಇವತ್ತು ಆಗಿದೆ. ಎರಡು ಸ ಮುನ್ನೂರ ಹದಿನಾಲ್ಕು ಪರ್ಸೆಂಟ್ ನಾವು ಸೆಸ್ ಟ್ಯಾಕ್ಸ್ ಅನ್ನ ನಾವು ಡೀಸೆಲ್ಗೆ ಇವತ್ತು ಹಾಕಿ ಜನರನ್ನ ಜನರ ಇನ್ಕಮ್ ಅನ್ನ ಕೋಳೆ ಹೊಡೆಯುವ ರೀತಿಯಲ್ಲಿ ಒಂದು ಸರ್ಕಾರ ವರ್ತನೆ ಮಾಡಿಕೊಳ್ಳುವುದು ನಮ್ಮ ಎಲ್ರಿಗೂ ಗೊತ್ತಿದೆ. ನಾವು ಇಡೀ ಏಷ್ಯಾದಲ್ಲಿ ನೋಡಿದಾಗ ಕಾಂಗ್ರೆಸ್ ಸರ್ಕಾರ ಇರುವಾಗ ಇಡೀ ನಾವು ಆರ್ಥಿಕ ವ್ಯವಸ್ಥೆಯನ್ನ ಈ ದೇಶದನ್ನ, ಈ ಭಾರತ ದೇಶ ಎತ್ತಿ ಹಿಡಿದುಕೊಂಡದ್ದು ತಾವೆಲ್ಲರೂ ನೋಡಿದ್ದೇವೆ. ಈಗಲೇ ನಾವು ನೋಡುವಾಗ ನಾವು ಪಾಕಿಸ್ತಾನ, ಅಫ್ಘಾನಿಸ್ತಾನ ಇದಕ್ಕಿಂತ ಕಡೆಯನ್ನ ನಾವು ಹೋಗಿ ನಾವು ಕೆಳಮಟ್ಟ ಕೆಳಮಟ್ಟದಲ್ಲಿ ಇರುವಂತ ಒಂದು ಹಣಕಾಸಿನ ವ್ಯವಸ್ಥೆಯನ್ನ ಈ ನರೇಂದ್ರ ಮೋದಿ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ಯುವ ಜನರ ಒಂದು ನೀವು ಭವಿಷ್ಯದ ಒಂದು ನೀವು ಆಸೆ ಉಟ್ಕೊಂಡು ನೀವು ಇವತ್ತು ಸರ್ಕಾರದಕ್ಕೆ ಸರ್ಕಾರ ಬಂದಿದ್ದೀರಿ, ಸರ್ಕಾರದಲ್ಲಿ ಬಂದಿದ್ದೀರಿ, ಆ ಯುವ ಜನರಿಗೆ ಇವತ್ತು ನೀವು ಮೋಸ ಮಾಡ್ತಿದ್ದೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ
ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತು. ಆ ಸಂದರ್ಭದಲ್ಲಿ ಇದೇ ಬಿಜೆಪಿಯ ಸ್ಥಳೀಯ ನಾಯಕರುಗಳು, ನಾವು ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು, ಒಂದು ಸಾವಿರ ರೂಪಾಯಿ ಆದ್ರೂ ಕೂಡ ತೊಂದರೆ ಇಲ್ಲ, ನಾವು ಬೈಕ್ ಮಾರಿ ಆದ್ರೂ ತೊಂದರೆ ಇಲ್ಲ, ನಾವು ಮೋದಿಗೆ ಧಿಕ್ಕಾರ ಹಾಕುವುದಿಲ್ಲ ಅಂತೇಳಿ ಹೇಳ್ತಿದ್ದವರು ಇವತ್ತು ಡೀಸೆಲ್ ಬೆಲೆಯನ್ನ ಮತ್ತೆ ಪುನಃ ಏರಿಸ್ತಾ ಇದ್ದಾರೆ. ಈಗ ಡೀಸೆಲ್ not out hundred ಆಗುವತ್ತ ದಾಪುಗಾಲು ಹಾಕ್ತಾ ಇದೆ. ಪ್ರಾಯಶಃ ಮೊನ್ನೆ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ಹೈನುಗಾರಿಕೆಗೆ ನೆರವಾಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಪ್ರತಿ ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿಯನ್ನ ಏರಿಸಿದ್ರು. ಅದು ಏರಿಸಿದಂತಹ ನಾಲ್ಕು ರೂಪಾಯಿಯೂ ಕೂಡ ಆ ರೈತರ ಖಾತೆಗೆ ಹೋಗುವಂತೆ ವ್ಯವಸ್ಥೆಯನ್ನ ಮಾಡಿ ಎಲ್ಲ ಹಾಲು ಒಕ್ಕೂಟದ ಅಧ್ಯಕ್ಷರುಗಳಿಗೆ, ಆಡಳಿತ ಮಂಡಳಿಗಳಿಗೆ ಸೂಚನೆಯನ್ನು ಕೂಡ ನೀಡಿದ್ರು. ಒಂದೇ ಒಂದು ಪೈಸೆಯನ್ನು ಕೂಡ ಇದರಲ್ಲಿ ನೀವು ಒಕ್ಕೂಟಗಳು ಇಟ್ಕೊಳ್ಬಾರ್ದು, ಇದನ್ನು ನೇರವಾಗಿ ರೈತರಿಗೆ ನೀಡಬೇಕು ಅಂತೇಳಿ. ನಮ್ಮ ಬಿಜೆಪಿಯ ಮಿತ್ರರು ಆ ಒಂದು ಏನು ಹಾಲು ಏರಿದ ರೈತರಿಗೆ ಸಿಗುವ ಅವರಿಗೆ ಅವಕಾಶ ಸಿಗಬಾರ್ದು, ಆ ನಾಲ್ಕು ರೂಪಾಯಿ ಸಿಗಬಾರ್ದು ಅಂತ ಹೇಳುವ ನಿಟ್ಟಿನಲ್ಲಿ ಇದೀಗ ಜನಾಕ್ರೋಶ ಯಾತ್ರೆ ಅಂತ ಹೇಳುವ ಒಂದು ಪ್ರಾಸನವನ್ನ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಪ್ರಾಯಶಃ ನಮ್ಗೆಲ್ರಿಗೂ ತಿಳಿದಿರ್ಬೋದು, ಇವತ್ತು ಏನು ಆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಅವರು ಹೇಳ್ತಾರೆ,
ನಮ್ಮ ಮುಖಂಡರಾದಂತಹ ರಾಹುಲ್ ಗಾಂಧಿ ಏನಾದರೂ ಪ್ರ- ಪ್ರಧಾನಮಂತ್ರಿ ಆಗಿದ್ದಿದ್ರೆ ಎರಡು ಸಾವಿರದ ಐನೂರು ರೂಪಾಯಿ ಆಗ್ತಿತ್ತು ಈ ಗ್ಯಾಸ್ ಬೆಲೆ ಅಂತೇಳಿ. ಸ್ವಾಮಿ, ನಿಮ್ಗೆ ರಾಜಕೀಯದ ಅನುಭವ ಅಥವಾ ನಿಮ್ಗೆ ಮಾಹಿತಿ ಕೊರತೆ ಕಡಿಮೆ ಕೊರತೆ ಇದೆಯೋ ಗೊತ್ತಿಲ್ಲ. ನಮ್ಮ ಆಡಳಿತ ಇರುವಾಗ ಗ್ಯಾಸ್ ಬೆಲೆ ಇದ್ದದ್ದು ನಾಲ್ನೂರು ರೂಪಾಯಿ, ಈಗ ನೀವು ಅದನ್ನ ಸಾವಿರಕ್ಕೆ ಮುಟ್ಟಿಸಿದ್ದೀರಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಏನು ಯುವ ಕಾಂಗ್ರೆಸ್ನ ಮಿತ್ರರು ತ್ವರಿತಗತಿಯಲ್ಲಿ ಆ, ನಾಳಿನ ಜನಾಕ್ರೋಶ ಯಾತ್ರೆಗೆ ಸ್ವಾಗತ ಕೋರುವ ರೀತಿಯಲ್ಲಿ ಈ ಒಂದು ಆ, ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೀರಿ. ಮುಂದಿನ ನಿಮಗೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಇವರ ಈ ಏನು ಬೆಲೆ ಏರಿಕೆ ಇದೇ ರೀತಿ ಮುಂದುವರೆದ್ರೆ ಇನ್ನಷ್ಟು ತೀವ್ರಗತಿಯಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡ್ತಾ ಅವಕಾಶಕ್ಕೆ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಂಎ ಗಫೂರ್, ಹರೀಶ್ ಕಿಣಿ, ಪ್ರಶಾಂತ್ ಪೂಜಾರಿ, ಯತೀಶ್ ಕರ್ಕೆರ, ಪ್ರಖ್ಯಾತ್ ಶೆಟ್ಟಿ, ಮೀನಾಕ್ಷಿ ಮಾಧವ ಬನ್ನಂಜೆ, ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಬಜಗೋಳಿ, ಪ್ರಧಾನ ಕಾರ್ಯದರ್ಶಿ ಸಂಜಯ್ ಆಚಾರ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.